ಪೊಲೀಸ್ ಸ್ಟೇಷನ್ ಯಾರೀ, ಇಳ್ಕೊಳ್ಳಿ ಬೇಗ. ಕಂಡಕ್ಟರ್ರ ಕೂಗಿಗೆ ಬಸ್ ನಿಂತಿತು. ಏರುವ ಜನರ ನಡುವೆ ದಾರಿ ಮಾಡಿಕೊಂಡು ಇಳಿದು ಒಮ್ಮೆ ಸುತ್ತ ನೋಡಿದೆ. ಪೊಲೀಸ್ ಸ್ಟೇಷನ್ ಸ್ಟಾಪ್ನಲ್ಲಿ ಇಳ್ಕೊಂಡು ಅದೇ ರಸ್ತೆಯಲ್ಲಿ ಸ್ವಲ್ಪ ಹಿಂದಕ್ಕೆ ಬಂದ್ರೆ ಅಲ್ಲೇ ಒಂದು ಅಡ್ಡ ರಸ್ತೆ ಸಿಗುತ್ತೆ. ಆ ರಸ್ತೆಯಲ್ಲಿ ನೇರ ಹೋಗಿ ಬಲಕ್ಕೆ ತಿರುಗಿದ್ರೆ ಅಲ್ಲೊಂದು ಶನೀಶ್ವರ ಗುಡಿ ಕಾಣುತ್ತೆ. ಗುಡಿ ಪಕ್ಕದ ಬೀದಿಯಲ್ಲಿ ಸ್ವಲ್ಪ ದೂರ ನಡೆದು ಎಡಗಡೆಗೆ ಬರೋ ಎರಡನೇ ತಿರುವಿನಲ್ಲಿ ಹೋದ್ರೆ ಕಡೆಯಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್. ಅದೇ. ಇಷ್ಟು ಮಾಹಿತಿ ಇಟ್ಕೊಂಡು ಇಲ್ಲಿಗೆ ಬಂದು ಸೇರಿದ್ರೂ ಒಂದೆರಡು ಕ್ಷಣ ತಬ್ಬಿಬ್ಬಾದೆ. ಎಡಕ್ಕೆ ಬಲಕ್ಕೆ ತಿರುವು, ಅಬ್ಬಬ್ಬಾ, ಹೇಗೆ ಮುಂದುವರಿಯಬೇಕೆಂದು ಯೋಚಿಸುತ್ತಲೇ ಹೆಜ್ಜೆ ಹಾಕಿದೆ. ಇಲ್ಲೆಲ್ಲೋ ಭಗಿನಿ ಸೇವಾಶ್ರಮ ಅಂತಿದೆಯಲ್ಲ, ಅಲ್ಲಿಗೆ ಹೇಗೆ ಹೋಗ್ಬೇಕು ಸರ್? ಎದುರಿಗೆ ಅಪರಾಧಿಯೊಬ್ಬನ ಕೈಗೆ ಬೇಡಿ ತೊಡಿಸಿ ಜೊತೆಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಬರುತ್ತಿದ್ದ ಕಾನ್ಸ್ಟೇಬಲ್ನನ್ನ ಕೇಳಿದೆ. ಕೆಲವು ಸಲ ಹೇಗೆ ಸಂಬೋಧಿಸಬೇಕೆಂದೇ ತಿಳಿಯುವುದಿಲ್ಲ. ಸಂಬೋಧನೆಯೇ ಇಲ್ಲದ ಬೋಳು ಬೇಡಿಕೆಯಿಂದಲೂ ಉತ್ತಮ ಪ್ರತಿಕ್ರಿಯೆ ದೊರಕಲಾರದು. ಕಾನ್ಸ್ಟೇಬಲ್ನಂತಹ ಕೆಳದರ್ಜೆಯ ಪೊಲೀಸ್ ನೌಕರ ಕೂಡ ಸರ್ ಎಂಬ ಮರ್ಯಾದೆ ಬಳಸುತ್ತಾನೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಸರ್ ಎಂದು ಸಂಬೋಧಿಸಿದ್ದು ಸರಿ ಇರ್ಬೋದೆಂದ್ಕೊಂಡೆ. ಆದರೆ ಸೇವಾಶ್ರಮ ಎಂಬುದು ಅವನ ಕಾರ್ಯಕ್ಷೇತ್ರದಿಂದ ದೂರವಾಗಿತ್ತೇನೋ. ದುರ್ಜನರ ಕ್ಷೇತ್ರದ ಪರಿಚಯ ಇರುವಷ್ಟು ಸಜ್ಜನರ ಕ್ಷೇತ್ರದ ಪರಿಚಯ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇರುವುದಿಲ್ವೇನೋ. ಅರೆ ಮನಸ್ಸಿನಿಂದಲೇ ಅವನು ಅಲ್ನೋಡಿ ಆ ತರಕಾರಿ ಅಂಗಡಿಲಿ ಕೇಳಿ ಎಂದು ನನ್ನನ್ನ ಸಾಗಿಸ್ಬಿಟ್ಟ. ಹೌದಲ್ಲ, ಪೊಲೀಸರಿಗೂ ಸೇವೆ ಎಂಬ ಪದಕ್ಕೂ ಎಷ್ಟು ಅಜಗಜಾಂತರ. ದಾರಿಯಲ್ಲಿ ನಾಲ್ಕಾರು ಜನರನ್ನ ಕೇಳುವ ರಗಳಿಯೇ ಬೇಡ ಎಂದು ಅಲ್ಲೇ ಏನಾದರೂ ಆಟೋ ಸಿಗುವುದೇ ಎಂದು ಕಣ್ಣಾಯಿಸಿದೆ. ಅಲ್ಲೊಬ್ಬ ಆಟೋದವನು ತನಗೊಂದು ಗಿರಾಕಿ ಸಿಗಬಹುದೆಂದು ನನ್ನ ತಲೆ ನೋಡುತ್ತಿದ್ದ. ಅವನನ್ನ ಸಮೀಪಿಸಿ ಭಗಿನಿ ಸೇವಾಶ್ರಮಕ್ಕೆ ಬರ್ತೀರಾ ಎಂದೆ. ಅವನು ಆ ಕಡೆಯವನಲ್ಲವೆಂದು ತೋರಿತು. ನನಗೆ ಗೊತ್ತಿಲ್ಲ, ನೀವೇ ದಾರಿ ಹೇಳ್ಬೇಕು ಎಂದ. ಅಷ್ಟು ಸುಲಭವಾಗಿ ಎಲ್ಲರಿಗೂ ಗೊತ್ತಾಗ್ಲಿಕ್ಕೆ ಅದೇನು ಬಾರ ಅಥವಾ ದರ್ಶಿನಿಯ? ಅಷ್ಟರಲ್ಲಿ ಒಂದು ಬಡ ಹುಡುಗಿ ಹೂ ಮಾರ್ತಾ ಇರೋದು ಕಂಡು ಬಂತು. ಅವಳನ್ನ ಕೇಳಿದಾಗ ಬನ್ನಿ ನಾನ್ ತೋರಿಸ್ತೀನಿ ಎಂದು ಕರೆದುಕೊಂಡು ಹೋದಳು. ಅಂತೂ ಹತ್ತೇ ನಿಮಿಷಗಳಲ್ಲಿ ಹೆಚ್ಚು ಶ್ರಮವಿಲ್ಲದೆ ಆಶ್ರಮ ತಲುಪಿದ್ದಾಯ್ತು. ದೊಡ್ಡ ಕಾಂಪೌಂಡು, ಅದಕ್ಕೊಂದು ದೊಡ್ಡ ಕಬ್ಬಿಣದ ಸರಳಿನ ಗೇಟು, ಅದರ ಮೇಲೊಂದು ದೊಡ್ಡ ಕಮಾನಿನಾಕಾರದ ಫಲಕ, ಅದರಲ್ಲಿ ಭಗಿನಿ ಸೇವಾಶ್ರಮ ಎಂದು ಬರೆದಿತ್ತು. Thanks ಎಂದೆ. ಆ ಭಾಷೆ ಹುಡುಗಿಗೆ ಅರ್ಥವಾದಂತೆ ತೋರ್ಲಿಲ್ಲ. ಒಂದು ರೂಪಾಯಿ ಕೊಡಲು ಹೋದೆ. ಅನುಮಾನದಿಂದ ಬೇಡ ಎಂದಳು. ಐದು ರೂಪಾಯಿ ನಾಣ್ಯ ತೋರಿಸ್ದೆ. ನಗುತ್ತಾ ಅದನ್ನ ತೆಗೆದುಕೊಂಡು ಚೂಡಿದಾರದ ಕಿಸೆಯಲ್ಲಿ ಹಾಕಿಕೊಂಡಳು. ಬುಟ್ಟಿಯಲ್ಲಿ ಹೂ ಮಾರಿದ ಚಿಲ್ಲರೆ ಹಣದ ಜೊತೆಗೆ ಅದನ್ನ ಇಟ್ಕೊಳ್ಳಿಲ್ಲ. ಬಹುಶಃ ಆ ಹಣ ಅವಳಿಗೆ ಸೇರುವಂಥದ್ದಲ್ಲ. ಬರ್ತೀನಿ ಎಂದು ನಗುತ್ತಾ ಓಡಿಕೊಂಡು ಹೊರಟು ಹೋದಳು. ಬಾಲ್ಯದಿಂದಲೇ ಎಷ್ಟೊಂದು ಲೆಕ್ಕಾಚಾರ ಈ ಬದುಕಲ್ಲಿ ಎಂದು ಯೋಚಿಸುತ್ತಾ ಆಶ್ರಮದೊಳಗೆ ಪ್ರವೇಶಿಸಿದೆ. ಮಧ್ಯಾಹ್ನದ ಸಮಯ. ಅಲ್ಲಿಯ ಶಾಲೆ ಮಕ್ಕಳನ್ನ ಊಟಕ್ಕೆ ಬಿಟ್ಟಿರಬೇಕು. ಯೂನಿಫಾರ್ಮ್ ತೊಟ್ಟ ಹುಡುಗಿಯರು ಚಿಕ್ಕ ಚಿಕ್ಕ ಗುಂಪಿನಲ್ಲಿ ಓಡಾಡ್ತಿದ್ರು. ನಾನೊಬ್ಬ ವಿಸಿಟರ್ ಎಂದು ಗುರುತಿಸಿದ ಹುಡುಗಿಯೊಬ್ಬಳು ಎನ್ಕ್ವೈರಿ ಆಫೀಸ್ನಲ್ಲಿದೆ ಎಂದು ತೋರಿಸಿದಳು. ಹಳೆಯ ಆಶ್ರಮದ ಕುಟೀರದಂತೆ ಕಂಡಿತು. ಅದೊಂದು ದುಂಡನೆಯ ಓಪನ್ ಹಾಲ್, ಛತ್ರಿ ಆಕಾರದಲ್ಲಿ ಬಿದಿರು ಹುಲ್ಲಿನ ಚಾವಣಿ, ಕೆಳಗೆ ವೃತ್ತಾಕಾರದಲ್ಲಿನ ಹೊರಗೆ ಕೂರಬಹುದಾದ ಸಿಮೆಂಟಿನ ಸೀಟು, ನಾಲ್ಕು ದಿಕ್ಕಿನಲ್ಲಿ ತಲೆ ತಗ್ಗಿಸಿ ಪ್ರವೇಶಿಸಬಹುದಾದ ಬಾಗಿಲಿಲ್ಲದ ದ್ವಾರಗಳು, ಮಧ್ಯದಲ್ಲೊಂದು ಟೇಬಲ್ಲು, ಕುರ್ಚಿ, ಟೇಬಲಿನ ಮೇಲೆ ಫೋನ್ ಹಾಗೂ ವಿಸಿಟರ್ಸ್ ಬುಕ್, ಪಕ್ಕದಲ್ಲೊಂದು ಸ್ಟೂಲ್, ಅದರ ಮೇಲೊಂದು ಮಣ್ಣಿನ ಮಡಕೆ ಮತ್ತು ಸ್ಟೀಲಿನ ಒಂದೆರಡು ಉದ್ದನೆಯ ಲೋಟಗಳು. ನಾನು ಒಳಹೊಕ್ಕ ನಂತರ ಅದೆಲ್ಲಿಂದಲೋ ಒಳಬಂದ ಸ್ವಯಂ ಸೇವಕಿಯೊಬ್ಬಳು ಕುರ್ಚಿಯಲ್ಲಿ ಆಸೀನಳಾದಳು. ನಾನು ಯಾರು, ವಾಸ ಎಲ್ಲಿ, ಯಾರನ್ನ ಕಾಣಲಿಕ್ಕೆ ಬಂದದ್ದು, ಯಾತಕ್ಕಾಗಿ, ಭೇಟಿಯ ದಿನಾಂಕ, ಸಮಯ ಇವೆಲ್ಲವನ್ನು ವಿಸಿಟರ್ಸ್ ಬುಕ್ನಲ್ಲಿ ಗುರುತಿಸಿಕೊಂಡ ನಂತರ ಅಲ್ಲೇ ಓಡಾಡ್ತಿದ್ದ ಒಬ್ಬ ಹುಡುಗಿಯನ್ನ ಕರೆದು, ಲತಾ ಮೇಡಮ್ ಎಲ್ಲಿದ್ದಾರೆಂದು ನೋಡಿ ಕರ್ಕೊಂಡ್ ಬಾ, ಅವರ ಸ್ಕೂಲ್ ಫ್ರೆಂಡ್ ಮಾತಾಡ್ಸ್ಕೊಂಡೋಗಲು ಬಂದಿದ್ದಾರೆಂದು ಹೇಳು, ಸ್ವಲ್ಪ ತಡಿ, ಇವರಿಗೊಂದು ಲೋಟ ಮಜ್ಜಿಗೆ ಕೊಟ್ಟೋಗು ಎಂದು ಆದೇಶಿಸಿದಳು. ಆ ಹುಡುಗಿ ಅಲ್ಲಿದ್ದ ಲೋಟವನ್ನ ಮಡಿಕೆಯಲ್ಲಿ ಅದ್ದಿ ನನಗೆ ಮಜ್ಜಿಗೆ ತಂದು ಕೊಟ್ಟಾಗ ಮೈ ಜುಮ್ಮೆಂದಿತು. ಹುಡುಗಿ ಕುಣಿದುಕೊಂಡು ಓಡಿ ಹೋದಳು. ಆ ಮಜ್ಜಿಗೆ ಕುಡಿಯುವುದು ಹೇಗಪ್ಪ ಎಂದು ಯೋಚಿಸುತ್ತಲೇ ಲೋಟಕ್ಕೆ ತಡವರಿಸುತ್ತಾ ಬಾಯಿ ಕೊಟ್ಟೆ. ಈ ಮಜ್ಜಿಗೆ ಯಾರು ಕುಡಿತಾರೆ? ಶಾಲಾ ವಾರ್ಷಿಕೋತ್ಸವ ಸಜ್ಜುಗೊಳಿಸುವ ಸಂದರ್ಭದಲ್ಲಿ ವಾಲಂಟಿಯರ್ಗಳಿಗೆ ಬಿಸಿಲಿನ ದಾಹ ನೀಗಿಸಲು ನೀಡಿದ್ದ ಮಜ್ಜಿಗೆಯನ್ನ ಲತಾ ಮುಖ ಹಿಂಡಿ ತಿರಸ್ಕರಿಸಿದ್ದು ನನಗೆ ತಟ್ಟನೆ ನೆನಪಾಯಿತು. ಧೂಳು ತಗುಲಿದ ಕಪ್ಪು ಕೊಳಕು ಕೈ, ಕೆಳಜಾತಿ, ಹೆಂಜಲು ಏನೇನೋ ಅವಳ ಕಣ್ಮುಂದೆ ಹಾದು ಹೋಗಿರ್ಬೇಕು. ಇಂತಹ ಜುಜ್ಬಿ ಮಜ್ಜಿಗೆ ಕುಡಿಯುವ ಥರ್ಡ್ ಕ್ಲಾಸ್ ಹುಡುಗಿ ನಾನಲ್ಲ. ತಿರಸ್ಕಾರದಲ್ಲಿ ಇಂತಹ ಎಂಬ ಗರ್ವದ ಧೋರಣೆ ಇತ್ತೇನೋ ಆ ಮಜ್ಜಿಗೆ ತಿರಸ್ಕಾರದಲ್ಲಿ. ಇಂತಹ ಸೊಫಿಸ್ಟಿಕೇಟೆಡ್ ಹುಡುಗಿ ಇಲ್ಲಿಯ ವಾಸಕ್ಕೆ ಹೇಗೆ ಒಗ್ಗಿಕೊಂಡಿದ್ದಾಳೆಂದು ನನಗೆ ಊಹಿಸುವುದು ಕಷ್ಟವಾಯಿತು. ನಾನು ಕೇಳಿದ್ದು ಲತಾ ಫಿಲಾಸಫಿಯಲ್ಲಿ ಎಂ ಎ ಮಾಡಿದಳೆಂದು. ನಾನು ಬಿ ಎಸ್ ಸಿ ಪಾಸಾದ ನಂತರ ಸಿಂಡಿಕೇಟ್ ಬ್ಯಾಂಕಿಗೆ ಸೇರಿಕೊಂಡೆ, ಅವಳು ಕೆನರಾ ಬ್ಯಾಂಕಿಗೆ ಸೇರಿಕೊಂಡಳೆಂದು ಕೇಳಿದ್ದೆ. ಹೌದು, ನಮ್ಮ ಕಾಲದಲ್ಲಿ ಬ್ಯಾಂಕಿನಲ್ಲಿ ಉದ್ಯೋಗವೆಂದರೆ ಹೆಣ್ಣು ಮಕ್ಕಳಿಗೊಂದು ಕಿರೀಟವಿದ್ದಂತೆ. ಕೈ ತುಂಬ ಸಂಬಳ ಸಿಗುತ್ತೆ, ಗಂಡು ಹೆಣ್ಣು ಉದ್ಯೋಗಿಗಳು ಸರಿ ಸಮಾನರು, ಗಂಡಸರ ಕಿರುಕುಳ ಇರುವುದಿಲ್ಲ, ಒಳ್ಳೆಯ ನೆಂಟಸ್ತಿಕೆ ಸಿಗುತ್ತದೆ, ಒಳ್ಳೆಯ ನೌಕರಿಯ ವಿದ್ಯಾವಂತ ಗಂಡ ಸಿಗುತ್ತಾನೆ, ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಸಮಾಜ ತನ್ನದೇ ಆದ ಇಂತಹ ಕನಸುಗಳನ್ನು ನಮ್ಮ ಕಣ್ಣಿಗೆ ಕಟ್ಟುತ್ತದೆ. ನಮಗೆ ಬೇಕಾದಂತೆ ನಾವು ಬದುಕುವುದೇ ಇಲ್ಲ, ಯಾರೋ ಬಯಸಿದಂತೆ ನಾವು ಬದುಕಲು ತೊಡಗುತ್ತೇವೆ, ಆ ನಂತರ ಎಡವುತ್ತೇವೆ, ಬೀಳುತ್ತೇವೆ. ಬೇರೊಂದು ನಮ್ಮದೇ ಬಾಳು ಬಾಳೋಣವೆನ್ನುವಷ್ಟರಲ್ಲಿ ನಮಗೆ ಬಾಳುವ ವಯಸ್ಸು ಆಗೋಗಿರುತ್ತೆ. ಆನಂತರ ಕನಸುಗಳೇ ಹುಟ್ಟುವುದಿಲ್ಲ. ಕನಸುಗಳ ಮಜಾ ಇರುವುದೇ ಬಾಲ್ಯದಲ್ಲಿ. ನನಗೆ ಲತಾ ಗೆಳತಿಯಾದದ್ದು ನಾನು ಎಂಟನೆಯ ತರಗತಿಯಲ್ಲಿ ಓದ್ತಿದ್ದಾಗ. ಎಸ್ ಎಸ್ ಎಲ್ ಸಿ ಆದ ನಂತರ ನಾವು ಬೇರೆ ಬೇರೆ ಕಾಲೇಜುಗಳಲ್ಲಿ ಓದಿದೆವು. ನಾವು ಜೊತೆಯಲ್ಲಿದ್ದದ್ದು ಕೇವಲ ಮೂರು ವರ್ಷ. ಆ ಮೂರು ವರ್ಷಗಳಲ್ಲಿ ನಾವು ಎಷ್ಟೊಂದು ಆತ್ಮೀಯರಾಗ್ಬಿಟ್ಟೆವು ಎಂಬುದನ್ನು ನೆನೆಸಿಕೊಂಡಾಗ ಆನಂತರ ನಾವು ಮೂವತ್ತು ವರ್ಷ ಒಬ್ಬರನ್ನೊಬ್ಬರು ಬಿಟ್ಟು ದೂರವಾಗಿ ಹೇಗೆ ಬದುಕಿದ್ದೆವು, ಇನ್ನೂ ಬದುಕಿದ್ದೇವೆ ಎಂಬುದು ಕೂಡ ನನಗೆ ಅರ್ಥವಾಗ್ತಿಲ್ಲ. ಆಗ ನಾವು ವಾಸವಾಗಿದ್ದದ್ದು ಒಂದು ವಠಾರದಲ್ಲಿ, ನಮ್ಮದೇ ಬಡಾವಣೆಯಲ್ಲಿ. ನಮ್ಮ ವಠಾರದಿಂದ ಅವಳ ಮನೆ ಕಾಲ್ ಕಿಲೋಮೀಟರ್ ದೂರ. ನಮ್ಮ ಶಾಲೆ ನಮ್ಮ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರ ಇರ್ಬೋದು. ಅವಳು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಮ ಮನೆಯಿಂದಲೇ ಹಾದು ಹೋಗ್ಬೇಕು. ಶಾಲೆಗೆ ಹೋಗುವ ಮುಂಚೆ ಅವಳು ನಮ್ಮ ಕಾಂಪೌಂಡಿನ ಗೇಟ್ನಲ್ಲಿ ನಿಂತು ಅನು ಎಂದು ಕೂಗ್ಬೇಕು. ನಾನು ಅವಸರದಿಂದ ತಟ್ಟೆಯಲ್ಲಿ ಬಿಸಿ ಅನ್ನವನ್ನ ಗಬಗಬನೆ ತಿಂದು ಕೈ ತೊಳೆದುಕೊಂಡು ಧಾವಿಸ್ಬೇಕು. ನಾನು ಅವಳನ್ನ ಸೇರುವುದು ತಡವಾದ್ರೂ ಅವಳು ಗೇಟಿನ ಬಳಿಯೇ ಕಾದು ನಿಲ್ಬೇಕು. ಅವಳನ್ನ ಮನೆಯೊಳಗೆ ಕರೆದು ಕೂರಿಸುವಷ್ಟು ಸ್ಥಳಾವಕಾಶವಿರಲಿಲ್ಲ. ಆಮೇಲೆ ನಗು ನಗುತ್ತಾ ಮಾತಾಡ್ಕೊತಾ ನಾವು ಶಾಲೆಗೆ ಹೋಗ್ತಾ ಇದ್ದೆವು. ನಾವು ಒಂದೇ ತರಗತಿಯಲ್ಲಿದ್ದೆವು, ಒಂದೇ ಬೆಂಚಿನಲ್ಲಿ ಪಕ್ಕ ಪಕ್ಕದಲ್ಲಿ ಕುಳಿತಿರ್ತಿದ್ದೆವು. ನಮ್ಮ ಟೀಚರ್ಗಳಿಗೂ ನಮ್ಮನ್ನ ಕಂಡ್ರೆ ತುಂಬಾ ಪ್ರೀತಿ.
ನಾವು ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕಗಳನ್ನ ಪಡೀತಿದ್ದೆವು. ಅಷ್ಟೇ ಅಲ್ಲ, ನಾವು ಗುಡ್ ಕಾಂಟ್ಯಾಕ್ಟಿನ ಹುಡುಗಿಯರೆಂದು ನಮ್ಮನ್ನ ಎಲ್ಲರೂ ಪರಿಗಣಿಸ್ತಾ ಇದ್ರು. ನಾವು ಶಾಲೆಗೆ ತಪ್ಪಿಸಿಕೊಂಡವರೇ ಅಲ್ಲ. ಎಕ್ಸೆಟ್ರಾ ಕರಿಕ್ಯುಲರ್ ಚಟುವಟಿಕೆಗಳಲ್ಲೂ ಮುಂದು. ಶಾಲೆ ಬಿಟ್ಟ ನಂತರ ನಾವು ಜೊತೆಯಲ್ಲೇ ಮನೆಗೆ ಹಿಂತಿರುಗುತ್ತಿದ್ದೆವು. ಲತಾ ತನ್ನ ಯೂನಿಫಾರ್ಮ್ ತೆಗೆದಿಟ್ಟು ಬೇರೆ ಲಂಗ ಹಾಕಿಕೊಂಡು ಸಂಜೆಯ ತಿಂಡಿ ಕಾಫಿ ಬೇಗ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ಬಿಡ್ತಾ ಇದ್ದಳು. ಮನೆ ಚಿಕ್ಕದಿದ್ದುದರಿಂದ ಹೊರಗಿನ ಬಟ್ಟೆ ಒಗೆಯುವ ಕಲ್ಲು ಚಪ್ಪಡಿ, ಖಾಲಿ ನೀರಿನ ತೊಟ್ಟಿ ಕಟ್ಟೆ, ನಂದಿ ಬಟ್ಟಲು, ಗುಲಾಬಿ ಗಿಡ, ಹೀಗೆ ಹೊರ ಹೊರಗೆ ನಾವು ಕತ್ತಲಾಗುವವರೆಗೂ ಮಾತಾಡುತ್ತಾ ಕಾಲ ಕಳೆಯುತ್ತಿದ್ದೆವು. ನಮ್ಮ ಇಂಗ್ಲಿಷ್ ಉತ್ತಮಗೊಳ್ಬೇಕೆಂದು ನಾವು ಇಂಗ್ಲಿಷ್ನಲ್ಲಿ ಸಂಭಾಷಣೆ ಮಾಡುವ ಆಟ ಆಡ್ತಿದ್ದೆವು. ಆಗ ಯಾರಾದರೂ ಅತ್ತ ಹಾದು ಹೋಗೋದನ್ನ ಕಂಡ್ರೆ ಹುಷ್ ಎಂದು ಅವಳು ನಿಲ್ಲಿಸಿ ಬಿಡ್ತಾ ಇದ್ದಳು. ನನ್ನ ಅಕ್ಕ ಬಂದರೂ ಅಷ್ಟೇ, ಅಷ್ಟೊಂದು ಸಂಕೋಚ ಸ್ವಭಾವ ಅವಳದು. ನನ್ನ ಮುಂದೆ ಮಾತ್ರ ಅವಳು ತನ್ನನ್ನ ತೆರೆದುಕೊಳ್ತಾ ಇದ್ದದ್ದು. ನಮ್ಮಿಬ್ಬರದ್ದು ಸೆಲೆಕ್ಟಿವ್ ಫ್ರೆಂಡ್ಶಿಪ್. ಯಾರೊಡನೆಯೂ ನಾವು ಹೆಚ್ಚಾಗಿ ಬೆರೆತಿರಲಿಲ್ಲ. ನಮಗೆ ನಮ್ಮದೇ ಪ್ರಪಂಚ ಸಾಕಷ್ಟು ದೊಡ್ಡದಾಗಿತ್ತು. ಇತರರ ಸಖ್ಯ ಬೇಕೆಂದೇ ಎನಿಸ್ತಿರಲಿಲ್ಲ. ಎಷ್ಟು ದಿನ ಎಂದು ಕಾಂಪೌಂಡ್ನಲ್ಲೇ ಸುತ್ತುವುದು. ಕೆಲವೊಮ್ಮೆ ನಾವು ಚಾಮುಂಡಿ ವನ, ಎನ್ I E college ರಸ್ತೆ, ಹೀಗೆ ಜನಸಂದಣಿ ಇಲ್ಲದ ಕಡೆ ವಾಕಿಂಗ್ ಹೋಗ್ತಿದ್ದೆವು. ಒಮ್ಮೆ ಅನಿರೀಕ್ಷಿತವಾಗಿ ಜೋರು ಮಳೆ ಬಂತು. ಅಲ್ಲಿ ಓಡಾಡ್ತಿದ್ದ ಇಬ್ಬರು ಮರದ ಕೆಳಗೆ ನಿಂತು ಒದ್ದೆ ಆಗದಂತೆ ನೋಡಿಕೊಳ್ತಾ ಇದ್ರು. ನನಗೆ ಏನ್ ಅನ್ಸಿತ್ತೋ ಗೊತ್ತಿಲ್ಲ, ಹೊರಲಂಗವನ್ನ ಹಿಂದಿನಿಂದ ಎತ್ತಿ ತಲೆ ಮೇಲೆ ಕೆನೋಪಿ ತರಹ ಮಾಡಿಕೊಂಡು ನಿಂತೆ. ಅದು ಅವಳಿಗೂ ಹಿಡಿಸಿತು. ತಾನು ಹಾಗೆಯೇ ಮಾಡಿಕೊಂಡಳು. ಮಳೆಯಿಂದ ರಕ್ಷಿಸಿಕೊಳ್ಳುವುದು ನಮಗೆ ಬೇಕಿರಲಿಲ್ಲ, ರಕ್ಷಿಸಿಕೊಳ್ತಿದ್ದೇವೆ ಎಂದು ನಮ್ಮನ್ನ ನಾವೇ ನಂಬಿಸಿಕೊಳ್ಳುವ ಆಟ ನಮಗೆ ಬೇಕಿತ್ತು. ಮನೆ ಸೇರಿದಾಗ ನಾವು ಇಬ್ಬರೂ ಮಳೆಯಲ್ಲಿ ನೆನೆದು ಮುದ್ದೆಯಾಗಿದ್ದರಿಂದ ಮನೆಯವರಿಂದ ಬೈಸ್ಕೋಬೇಕಾಯ್ತು. ಬೈಗಳು ಮೈಗೆ ಹತ್ತದೇ ಇರುವ ಕಾಲವದು. ಬೈಗಳನ್ನ ನಗುವಲ್ಲೇ ಜಾಡಿಸಿಕೊಳ್ಳುವ ಕಾಲವದು. ಲತಾಳ ಮನೆಗೆ ನಾನು ಹೋಗ್ತಾ ಇದ್ದದ್ದು ಕಡಿಮೆ. ಅವಳ ಮನೆಯಲ್ಲಿ ಇವಳನ್ನ ಬಿಟ್ರೆ ಎಲ್ಲ ಗಂಡು ಮಕ್ಳೇ. ಇವಳೇ ಕಿರಿಯವಳು. ಹೆಣ್ಮಕ್ಳು ಗಂಡು ಹುಡುಗರೊಡನೆ ಮುಲಾಜಿಲ್ಲದೆ ಒಡನಾಟ ಇಟ್ಟುಕೊಳ್ಳುವುದನ್ನ ಮನೆಯ ಹಿರಿಯರು ಆ ಕಾಲದಲ್ಲಿ ಪ್ರೋತ್ಸಾಹಿಸ್ತಿರ್ಲಿಲ್ಲ. ಕೈಗಳನ್ನ ಗೋರಂಟಿ ರಂಗಿನಿಂದ ಸಿಂಗರಿಸ್ಕೊಳ್ಳೋದೆಂದ್ರೆ ಲತಾಗೆ ತುಂಬಾ ಇಷ್ಟ. ಅವರ ಮನೆಯ ಕಾಂಪೌಂಡಿನಲ್ಲೇ ಗೋರಂಟಿ ಗಿಡಗಳ ಹಿಂಡೆ ಇತ್ತು. ಒಮ್ಮೆ ಅವಳ ಮನೆಗೆ ಹೋದಾಗ ಅವಳು ತನ್ನ ಉಗುರುಗಳಿಗೆ ಗೋರಂಟಿ ಮೆತ್ತಿಕೊಳ್ತಾ ಇದ್ದಳು. ನನ್ನನ್ನ ಕಂಡು, ಅಪರೂಪಕ್ಕೆ ಬಂದಿದ್ದೀಯಾ ನಮ್ಮ ಮನೆಗೆ, ನಿಂಗೂ ಗೋರಂಟಿ ಹಚ್ತೀನಿ ಬಾ, ನಿಂಗೆ ಗೊತ್ತಾ ಗೋರಂಟಿ ಹಚ್ಕೋತಿದ್ರೆ ಹುಡುಗಿಯರಿಗೆ ಬೇಗ ಮದುವೆ ಆಗುತ್ತಂತೆ ಎಂದು ತಮಾಷೆ ಮಾಡ್ತಿದ್ದಳು. ಹಾಗಿದ್ರೆ ನಂಗೆ ಬೇಡಮ್ಮ, ಮೊದಲೇ ನನ್ನ ಬೆರಳು ಗಂಡಸರ ಬೆರಳಿಗಿಂತ ದಪ್ಪವಾಗಿವೆ ಅಂತ ನನ್ನ ಅಣ್ಣ ನನ್ನನ್ನು ಕೀಟ್ಲೆ ಮಾಡ್ತಾನೆ. ನಿನ್ ಬೆರಳು ಹಾಗಲ್ಲ, ಬೆಳ್ಳಗೆ ಸಣ್ಣಗೆ ನೀಳವಾಗಿದೆ, ಬಣ್ಣ ಹಚ್ಚಿದ್ರೂ ಚೆನ್ನಾಗೇ ಕಾಣುತ್ತೆ ಎಂದೆ. ಹಾಗಾದ್ರೆ ನಾವು ನಮ್ಮ ಬೆರಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣವೆ ಎಂದು ನನ್ನನ್ನು ನಗಿಸ್ತಾ ಇದ್ದಳು. ಅವಳಲ್ಲಿ ಇದ್ದ ಸೌಂದರ್ಯ ಪ್ರಜ್ಞೆ ನನ್ನಲ್ಲಿ ಇರಲಿಲ್ಲ. ಅವಳ ಅಮ್ಮ ಕೂಡ ತುಂಬಾ ಸುಂದರಿಯಾಗಿ ಕಾಣ್ತಾ ಇದ್ರು. ಸೌಂದರ್ಯ, ಸಂಪತ್ತು, ಸಂಸ್ಕಾರ ಮತ್ತು ವಿದ್ಯೆ ಅವರ ಮನೆಯಲ್ಲಿ ಬೀಡು ಮಾಡ್ದಂತಿತ್ತು. ಇವರ ಮನೆಗೆ ನಾನು ಸೊಸೆಯಾಗಿ ಬರುವ ಭಾಗ್ಯ ನನಗಿದೆಯೇ ಎಂದು ಆ ಪುಟ್ಟ ವಯಸ್ಸಿನಲ್ಲೇ ನನಗೊಮ್ಮೆ ಅನಿಸಿದ್ದು. ಹಾಗೆ ಅನಿಸಿದ್ದಕ್ಕೆ ನನಗೆ ಬೇಸರವಾಗಿ ನಾನು ಅವಳ ಮನೆಯತ್ತ ಸುಳಿಯದೇ ಇದ್ದದ್ದು ನನಗೆ ನೆನಪಿದೆ. ತುಂಬ ಓದಿ ಒಳ್ಳೆಯ ಕೆಲಸಕ್ಕೆ ಸೇರಬೇಕು, ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕೆಂಬ ಹಂಬಲವೇ ನನಗೆ ಕೊನೆಯಲ್ಲಿ ಹೆಚ್ಚಾಗುತ್ತಾ ಹೋಯಿತು. ನಮ್ಮಿಬ್ಬರಿಗೂ ಒಳ್ಳೆಯ ಹಿಂದಿ ಸಿನಿಮಾ ಮತ್ತು ಸಿನಿಮಾ ಹಾಡುಗಳೆಂದರೆ ತುಂಬ ಇಷ್ಟ. ಆದರೂ ನಾವು ಜೊತೆಯಲ್ಲಿ ಸಿನಿಮಾಕ್ಕೆ ಹೋಗ್ತಿರ್ಲಿಲ್ಲ. ಒಂದೇ ಒಂದು ಬಾರಿ ಗೈಡ್ ಸಿನಿಮಾ ಬಂದಾಗ ಜೊತೆಯಲ್ಲಿ ಹೋಗಿ ನೋಡುವ ಅವಕಾಶ ತಾನಾಗೇ ಬಂತು. ಅವತ್ತು ನಮ್ಮಿಬ್ಬರ ಸಂಭ್ರಮ ಅಷ್ಟಿಷ್ಟಲ್ಲ. ಒಂದೊಂದು ದೃಶ್ಯವು, ಒಂದೊಂದು ಹಾಡು ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಇಬ್ಬರಲ್ಲೂ ಉಳಿದಿತ್ತು. ವಹೀದಾ ರೆಹಮಾನಳ ಭಾವನಾತ್ಮಕ ಮುಖ, ದೇವಾನಂದನ ಇಂಗ್ಲಿಷ್ ಮುಖ ಸ್ಟೈಲು, ಪಿಯಾ ತುಮ್ಸೆ ನೈನ ಲಗೇರಿಯ ವೈದಾಳ ಅದ್ಭುತ ಡ್ಯಾನ್ಸು, ಉದಯ್ಪುರ್ ಕೋಟೆಯ ಅವಶೇಷಗಳ ನಡುವೆ ಪ್ರೇಮಿಗಳು ನಲಿದಾಡುವುದು, ಕಾಂಟೋಸೆ ಕೀಂಚ್ ಕೆ ಅಂಚಲ್ನಲ್ಲಿ ಹುಲ್ಲು ತುಂಬಿದ ಟ್ರೆಕ್ಕಿನ ಹಿಂಭಾಗದಲ್ಲಿನ ಪಯಣ, ಒಂಟೆ ಸವಾರಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಆಜ್ ಫಿರ್ ಜೀನೆ ಕಿ ತಮನ್ನಾ ಹೇ, ಆಜ್ ಫಿರ್ ಮರ್ನೆ ಕಾ ಇರಾದಾ ಹೇ ಎಂಬ ಹಾಡು. ನಾವು ಎಷ್ಟು ಬಾರಿ ಇದನ್ನೆಲ್ಲ ನೆನಪಿಸಿಕೊಂಡು ವಿಶ್ಲೇಷಣೆ ಮಾಡ್ತಿದ್ದೆವೆಂದು ಹೇಳಲಾಗುವುದಿಲ್ಲ. ಬದುಕು ಬೇಕು ಎನ್ನುವ ಕ್ಷಣವೇ ಬದುಕು ಸಾಕು ಎನ್ನುವಂತಹ ಕ್ಷಣ ಎಂಥ ಕ್ಷಣ ಎನ್ನುವುದನ್ನ ಅರ್ಥ ಮಾಡಿಕೊಳ್ಳಲು ನಾನು ಈವರೆಗೂ ಸಫಲಳಾಗಿಲ್ಲ. ಭಾವುಕಳಾಗಿ ನನ್ನ ಹ್ಯಾಂಡ್ ಬ್ಯಾಗ್ನಲ್ಲಿ ತಂದಿದ್ದ ಎಸ್ ಎಲ್ ಸಿಯ ಗ್ರೂಪ್ ಫೋಟೋ ತೆಗೆದು ಅದರಲ್ಲಿ ಲತಾಳನ್ನ ನೋಡಿದೆ. ಕುರ್ಚಿಗಳಲ್ಲಿ ಸಾಲಾಗಿ ಕುಳಿತ ಟೀಚರ್ಗಳ ಹಿಂದಿನ ಸಾಲಿನಲ್ಲಿ ಸೀರೆಯ ಉಡುಪಿನಲ್ಲಿ ನಿಂತಿದ್ದಳು. ಯಾವಾಗಲೂ ಯೂನಿಫಾರ್ಮ್ ಧರಿಸ್ತಿದ್ದ ನಮಗೆ ಸೀರೆ ಎನ್ನುವುದು ಶಾಲಾ ಶಿಕ್ಷಣದ ಬಂಧನದಿಂದ ಬಿಡುಗಡೆ ಮಾಡಲು ಬಂದ ದೇವದೂತೆಯಂತಾಗಿತ್ತು. ನೀಳವಾದ ಎರಡು ಜಡೆಗಳಲ್ಲಿ ಒಂದನ್ನ ಎದೆ ಮೇಲೆ ಹಾಕಿಕೊಂಡಿದ್ದಂತೂ ಅವಳ ಚೆಲುವನ್ನ ಇಮ್ಮಡಿಗೊಳಿಸಿತ್ತು. ಕೊರಳಲ್ಲೊಂದು ಮುತ್ತಿನ ಹಾರ, ಕಾಡಿಗೆ ಹಚ್ಚಿದ ಅವಳ ಪುಟ್ಟ ಕಣ್ಗಳು, ಮುಗುಳ್ನಗು ಸೂಸುವ ಅವಳ ತುಟಿಗಳು ನೋಡಿದಷ್ಟು ಮತ್ತೆ ಮತ್ತೆ ನೋಡುವಂತೆ ಮಾಡ್ತಾ ಇದ್ದವು. ಒಟ್ಟಿನಲ್ಲಿ ಅವಳದು ಭವ್ಯವಾಗಿ ಬದುಕುವ ಮುಖ ಎಂದು ಸಾರಿ ಹೇಳುವಂತಿತ್ತು. ಫೋಟೋವನ್ನ ಮತ್ತೆ ಬ್ಯಾಗ್ನಲ್ಲಿಟ್ಟೆ. ಲತಾ ನನ್ನ ಮುಂದೆ ಬಂದು ನಿಂತಾಗ ಅವಳನ್ನ ಗುರುತಿಸುವುದು ನನಗೆ ತುಂಬಾ ಕಷ್ಟವಾಯಿತು. ಜಿಂಕೆ ಕಣ್ಣುಗಳ, ನೀಳ ಜೋಡಿ ಜಡೆಗಳ, ಲವಲವಿಕೆಯ ಉತ್ಸಾಹಭರಿತ ಅಂದಿನ ಸುಂದರಿಯಲ್ಲಿ ನಿಸ್ತೇಜ ಕಣ್ಣುಗಳ, ಅರೆಬರೆ ನೆರೆತ, ಉದುರಿದ ತಲೆಗೂದಲಿನ, ಸೊರಗಿದ ಪರಿತ್ಯಕ್ತೆಯಂತಿರುವ ನಿರ್ಭಾವದ ಇಂದಿನ ಮಂಕುದಿಣ್ಣೆಯಲ್ಲಿ ಒಂದೇ ಬದುಕಲ್ಲಿ ಇಷ್ಟೊಂದು ಬದಲಾವಣೆ ಸಾಧ್ಯವೇ? ನಾನು ಯಾರೆಂದು ಗೊತ್ತಾಯ್ತಾ ಲತಾ? ನೀವು ಅನ್ನಪೂರ್ಣಾದೇವಿ. ಯಾಕಮ್ಮ ನನ್ನನ್ನ ಬಹುವಚನದಿಂದ ಮಾತಾಡ್ಸ್ತಿದ್ದೀಯಾ? ನಾನು ನಿನ್ನ ಪ್ರೀತಿಯ ಅನು ಅಲ್ವೇ? ಹೌದು ಎಂಬಂತೆ ತಲೆ ಆಡಿಸಿದಳು. ಅದರಲ್ಲಿ ಭಾವವೇ ಇರಲಿಲ್ಲ, ಉದ್ವೇಗವಿರಲಿಲ್ಲ. ಅದೇನಾದರೂ ಇರಲಿ, ಅವಳಿಗೆ ಸ್ವಲ್ಪ ಕಾಲ ತಲೆ ಸರಿ ಇರಲಿಲ್ಲ ಎಂದು ಕೇಳಿದ್ದೆ. ಮೂವತ್ತು ವರ್ಷದ ನಂತರ ಭೇಟಿಯಾದ ನನ್ನನ್ನ ಅವಳು ಗುರುತಿಸಲಾರಳು ಎಂದ್ಕೊಂಡಿದ್ದೆ. ನೋಡಿದ ತಕ್ಷಣ ನನ್ನನ್ನು ಅವಳು ಗುರುತಿಸಿದ್ದು ಆಶ್ಚರ್ಯವಾಯಿತು, ಅಷ್ಟೇ ಸಂತೋಷವೂ ಆಯಿತು. ಅವಳನ್ನ ಮಾತಿಗೆಳೆಯುವ ಸಲುವಾಗಿ ನಾನೀಗ ನಿನಗೆ ಹೇಗೆ ಕಾಣಿಸುತ್ತೇನೆ ಎಂದು ಕೇಳಿದೆ. ನೀವು ದಪ್ಪಗಾಗಿದ್ದೀರಿ, ಮತ್ತೆ ಬಹುವಚನ. ಕೇಳಿದ ಪ್ರಶ್ನೆಗಷ್ಟೇ ಉತ್ತರ. ನೆನಪು ಉಳಿದಿದೆ, ಸಲಿಗೆ ಉಳಿದಿಲ್ಲ. ಉತ್ತರವಿದೆ, ಉತ್ಸಾಹವಿಲ್ಲ. ಪರಿಚಯವಿದೆ, ಸ್ನೇಹವಿಲ್ಲ. ಪ್ರಶ್ನೆಗೊಂದು ಉತ್ತರ ಕೊಡಬಲ್ಲ ಗೊಂಬೆ. ಚೆನ್ನಾಗಿದ್ದೀಯಾ? ಚೆನ್ನಾಗಿದ್ದೇನೆ. ನಾವು ಓದಿದ ಶಾಲೆಯ ನೆನಪಿದೆಯಾ? ನೆನಪಿದೆ. ಗಣಿತ ಪಾಠ ಹೇಳಿಕೊಡ್ತಾ ಇದ್ದ ಟೀಚರ್ ಹೆಸರೇನು? Kamala teacher. Belur Halebidu trip ಹೋಗಿದ್ದು ನೆನಪಿದೆಯಾ? ಹ್ಞೂ. ಯಾವುದರಲ್ಲಿ ಹೋಗಿದ್ವಿ? ಆಟೋದಲ್ಲಿ. ಇಲ್ಲಿ ಅವಳ ನೆನಪು ಹಳಿ ತಪ್ಪಿತು ಎಂದು ನನಗನ್ನಿಸ್ತು. ಏಕೆಂದರೆ ನಾವು ಹೋದದ್ದು ಬಸ್ನಲ್ಲಿ. ಮೈಸೂರಿನಿಂದ ಅಷ್ಟು ದೂರ ಆಟೋದಲ್ಲಿ ಹೋಗಲಾಗುತ್ತದೆಯೇ? ಅವಳ ನೆನಪನ್ನ ಪರೀಕ್ಷಿಸಲು ಮತ್ತೆ ಕೇಳಿದೆ. ನೀನು ಕೆಲಸ ಬಿಟ್ಟೆಂತಲ್ಲ, ಯಾವಾಗ ಬಿಟ್ಟೆ? ಗೊತ್ತಿಲ್ಲ. ನೀನು ಇಲ್ಲಿಗೆ ಹೇಗೆ ಬಂದೆ? ಗೊತ್ತಿಲ್ಲ. ಇವಳಿಗೆ ಸ್ವಲ್ಪ ಹೊತ್ತಿನ ಮಟ್ಟಿಗೆ ಮಾತ್ರ ನೆನಪು ತಂದುಕೊಳ್ಳುವ ಶಕ್ತಿ ಇದ್ದು ಅದನ್ನ ಮುಂದುವರಿಸಲು ಪ್ರಯತ್ನಿಸಿದರೆ ಅದು ಕೆಲಸ ಮಾಡುವುದಿಲ್ಲ ಎಂದು ನಾನು ಅಂದ್ಕೊಂಡೆ. ಹಾಗಾಗಿ ಸದ್ಯಕ್ಕೆ ಅವಳನ್ನ ಮತ್ತೆ ಹಳೆಯ ಸಂಗತಿಗಳ ಬಗ್ಗೆ ಪ್ರಶ್ನೆ ಹಾಕುವುದರಲ್ಲಿ ಅರ್ಥವಿಲ್ಲ ಎಂದನಿಸಿತು. ಅಷ್ಟರಲ್ಲಿ ಒಬ್ಬ ಸೇವಕಿ ಅಲ್ಲಿಗೆ ಬಂದು ಲತಾ ಊಟ ಮಾಡೋದಕ್ಕೆ ಹೋಗಿ ಎಂದವಳು ನನ್ನನ್ನು ನೋಡಿ ಇವರನ್ನು ಕರ್ಕೊಂಡೋಗಿ ಎಂದು ಹೇಳಿ ಹೋದಳು. ನಾನು ಊಟ ಮಾಡ್ಕೊಂಡೇ ಬಂದಿದ್ದೇನೆ, ಸುಮ್ಮನೆ ಬರ್ತೀನಷ್ಟೇ ಎಂದು ಹೇಳುತ್ತಾ ಲತಾಳನ್ನೇ ಹಿಂಬಾಲಿಸಿದೆ. ಲತಾಳ ಬಗ್ಗೆ ಯಾರನ್ನ ಕೇಳಿದ್ರೆ ಹೆಚ್ಚಿನ ವಿವರ ಸಿಕ್ಕೀತು ಎಂಬ ಯೋಚನೆ ಬಂತು. ಹಿರಿಯ ಮೇಲ್ವಿಚಾರಕರನ್ನ ಕೇಳಿದ್ರೆ ಅವರು ಗೊತ್ತಿದ್ರೂ ಹೆಚ್ಚಿಗೆ ಹೇಳುವುದಿಲ್ಲ.
ನಿನ್ಗ್ಯಾಕಿದೆಲ್ಲ ಎಂದು ನನ್ನನ್ನ ಅವರು ಕೇಳಲೂಬಹುದು. ಹೌದಲ್ಲ, ನನ್ಗ್ಯಾಕಿದೆಲ್ಲ ಗೊತ್ತಿಲ್ಲ. ಅರೆ, ನಾನು ಲತಾ ಆಗ್ತಿದ್ದೇನೆಯೇ? ಮೈ ನಡುಗಿತು. ಲತಾ ಕರೆದುಕೊಂಡು ಹೋದದ್ದು ಆಶ್ರಮದ ಅಡುಗೆ ಮನೆಗೆ. ವಿಶಾಲವಾದ ಈ ಬೃಹತ್ ಕೋಣೆಯಲ್ಲಿ ಉರಿಯುತ್ತಿರುವ ಮೂರು ಗ್ಯಾಸ್ ಸ್ಟೌವ್ಗಳ ಮೇಲೆ ಭಾರೀ ಗಾತ್ರದ ಅಲ್ಯೂಮಿನಿಯಂ ಪಾತ್ರೆಗಳು, ನಾಲ್ಕೈದು ಹೆಣ್ಣಾಳುಗಳು ಕೆಲಸದಲ್ಲಿ ನಿರತರಾಗಿದ್ದಾರೆ. ಒಬ್ಬ ದಡುತ್ತಿ ಹೆಂಗಸು ಕೈಯಲ್ಲೊಂದು ನೋಟ್ಬುಕ್ ಇಟ್ಕೊಂಡು ಲೆಕ್ಕ ನೋಡ್ತಿರುವಂತೆ ದೂರದಲ್ಲಿ ಕಂಡಳು. ಇವರೇ ಬಂಗಾರಮ್ಮ ಎಂದು ಲತಾ ಮೆಲುದನಿಯಲ್ಲಿ ಪಿಸುಗುಟ್ಟಿದ್ದಳು. ಶಾಲಾ ಹುಡುಗಿ ಶಾಲೆ ನೋಡಲು ಬಂದ ತಾಯಿಗೆ ದೂರದಿಂದ ತನ್ನ ಹೆಡ್ಮಿಸ್ ಇವರು ಎಂದು ತೋರಿಸುವಾಗ ಎಷ್ಟು ಭಯಭಕ್ತಿ ಇರುತ್ತೋ ಅಷ್ಟಿತ್ತು ಅವಳ ದನಿಯಲ್ಲಿ ಹಾಗೂ ಅಂಗವಿನ್ಯಾಸದಲ್ಲಿ. ಅವರ ಹತ್ತಿರ ಕೂಡ ನನ್ನನ್ನ ಕರೆದುಕೊಂಡೋಗಿ ಪರಿಚಯಿಸುವಷ್ಟು ಧೈರ್ಯ ಲತಾಗೆ ಇದ್ದಂತೆ ಕಾಣಲಿಲ್ಲ. ಇವಳು ಆಶ್ರಮದ ಮುಖ್ಯಸ್ಥೆ ಇರಬೇಕು ಎಂದ್ಕೊಂಡೆ. ಇತ್ತ ಕಡೆ ತಿರುಗಿ ನಮ್ಮ ಕಡೆ ನೋಡಿದ್ದ ಬಂಗಾರಮ್ಮ ನಾನು ಯಾರು ಎಂದು ಪ್ರಶ್ನಿಸುವ ಮುಖ ಮಾಡಿದಳು. ನಾನು ಲತಾಳ ಹೈಸ್ಕೂಲ್ ಗೆಳತಿ ಎಂದು ನನ್ನ ಪರಿಚಯ ನೀಡಿದೆ. ಅದನ್ನ ಕ್ರಾಸ್ ಚೆಕ್ ಮಾಡುವಳಂತೆ ಲತಾಳನ್ನ ಕುರಿತು ಇವರು ನಿನಗೆ ಹೇಗೆ ಗೊತ್ತು ಎಂದು ಕೇಳಿದಳು. ಮೈಸೂರಿನಲ್ಲಿ ನಾವು ಜೊತೆಲೇ ಓದ್ತಿದ್ವಿ ಎಂದು ಹೆದರುತ್ತಾ ಉತ್ತರವಿಟ್ಟಳು. ಲತಾ ತಾನೊಬ್ಬ ಪ್ರಬುದ್ಧ ಮಹಿಳೆ ಎಂದು ತಿಳಿದುಕೊಂಡಂತಿರಲಿಲ್ಲ. ಅವಳನ್ನ ಇಲ್ಲಿ ಯಾರೂ ಹಾಗೆ ಭಾವಿಸದಂತೆಯೂ ಇರಲಿಲ್ಲ. ಒಬ್ಬ ವ್ಯಕ್ತಿ ತನ್ನ ಸ್ವಸ್ಥಾನ ಕಳೆದುಕೊಂಡು ದೀನಸ್ಥಿತಿಗೆ ತಲುಪಿದಾಗ ಜನರು ಆ ವ್ಯಕ್ತಿಯನ್ನ ಹೇಗೆ ನೋಡ್ತಾರೆಂಬುದನ್ನ ನಾನು ಕಣ್ಣಾರೆ ಕಂಡಂತಾಯ್ತು. ಇಲ್ಲಿ ಕರುಣಾಜನಕ ಸ್ಥಿತಿ ಯಾವುದೆಂದ್ರೆ ತನ್ನನ್ನ ಜನ ಹೀನಾಯವಾಗಿ ಕಾಣ್ತಿದ್ದಾರೆಂಬುದು ಕೂಡ ಬುದ್ಧಿ ಭ್ರಮಣಗೊಂಡ ಅವಳಿಗೆ ಗೊತ್ತಾಗದಿರುವುದು. ಮೌಢ್ಯವೇ ಪರಮಸುಖ ಎನ್ನುವುದು ಇದಕ್ಕಾಗಿಯೇ ಇರ್ಬೋದು. ನಾನು ಊಟ ಮಾಡಿಕೊಂಡು ಬಂದಿದ್ದೇನೆಂದು ತಿಳಿದ ನಂತರ ಬಂಗಾರಮ್ಮ ನನ್ನನ್ನ ಮತ್ತೆ ಊಟಕ್ಕೆ ಒತ್ತಾಯಿಸದೆ ಲತಾಗೆ ಊಟ ಮಾಡಲು ಹೊರಗೆ ಕಳಿಸಿದಳು. ನನ್ನನ್ನು ಬಿಟ್ಟು ತಾನೊಬ್ಬಳೇ ಊಟ ಮಾಡುವುದು ಹೇಗೆ ಎಂದು ಅವಳಿಗೆ ಮುಜುಗರವಾದಂತೆ ಕಾಣಲಿಲ್ಲ. ನಾನು ಅವಳ ಸಂಗಡ ಇದ್ದೇನೆಂಬ ಪರಿವೆಯೇ ಅವಳಿಗೆ ಇದ್ದಂತೆ ತೋರ್ಲಿಲ್ಲ. ಹೊರಗೆ ಹೋಗಿ ನನಗೆ ಕಾಣುವಂತೆ ಅಂಗಳದ ನೆಲದ ಮೇಲೆ ಕುಳಿತು ಬಿಟ್ಟಳು. ಒಂದು ಸ್ಟೀಲ್ ತಟ್ಟೆಯಲ್ಲಿ ದಪ್ಪಕ್ಕಿ ಅನ್ನ, ಎರಡು ಸೊಟ್ಟು ಮಜ್ಜಿಗೆ ಹುಳಿ, ಪಲ್ಯವಿಲ್ಲ, ಉಪ್ಪಿನಕಾಯಿ ಇಲ್ಲ, ಸಾಂಬಾರಿಲ್ಲ, ಹಪ್ಪಳವಿಲ್ಲ. ಬಂದಿಖಾನೆಯಲ್ಲಿ ಕೈದಿಗಳಿಗೆ ನೀಡುವ ಊಟದಂತೆ ನನಗೆ ಕಂಡಿತು. ಲತಾಗೆ ಇದೊಂದು ಬಂದಿಖಾನೆ ಆಗಿರ್ಬೋದೇ? ಅನುಕೂಲಸ್ಥರ ಮನೆಯಲ್ಲಿ ಹುಟ್ಟಿ ಸಮೃದ್ಧಿಯಲ್ಲಿ ಬೆಳೆದ ಲತಾಗೆ ಇಂತಹ ಧರ್ಮದ ಊಟ ತಿನ್ನುವಂತಾಯ್ತಲ್ಲ ಎಂದು ನನಗೆ ತುಂಬಾ ಸಂಕಟವಾಯಿತು. ಯಾವ ತಪ್ಪಿಗಾಗಿ ಅವಳಿಗೆ ಈ ಶಿಕ್ಷೆ? ಮನಸ್ಸಿನಲ್ಲಿ ನಾನು ಹಾಕಿಕೊಂಡ ಪ್ರಶ್ನೆ ನನಗೆ ತಿಳಿಯದೆಂಬಂತೆ ಬಂಗಾರಮ್ಮ ನನ್ನೊಡನೆ ಮಾತಾಡಲು ಪ್ರಾರಂಭಿಸಿದಳು. ಇಲ್ಲಿಗೆ ಅವಳನ್ನ ಸೇರಿಸುವಾಗ ಅವಳನ್ನ ಹತೋಟಿಯಲ್ಲಿಟ್ಕೊಳ್ಳುವುದು ತುಂಬಾ ಕಷ್ಟವಾಗಿತ್ತು. ಬೇರೆ ಯಾರಿಗೂ ಸಾಧ್ಯವಾಗದೆ ಆ ಕೆಲಸ ನನ್ನ ಮೇಲೆ ಬಿತ್ತು. ಬಾಯಿಗೆ ಬಂದ ಹಾಗೆ ಬಡಬಡಿಸ್ತಾ ಇದ್ದಳು, ಬೈತಾ ಇದ್ದಳು, ಕಂಡ ಕಂಡ ಕಡೆ ಅಲೆದಾಡ್ತಿದ್ದಳು. ಉಟ್ಕೊಂಡ ಬಟ್ಟೆಯ ಮೇಲೂ ಈಕೆಗೆ ಪರಿವೇ ಇದ್ದಂತಿರಲಿಲ್ಲ. ನಮ್ಮ ಆಶ್ರಮದ ವ್ಯಾನು ಕಾರ್ ಡ್ರೈವರ್ ಮುಂದೆ ನಿಂತು ಕಿಸ ಕಿಸ ನಗುತ್ತಿದ್ದಳು. ನಾನು ಗದರಿಸಿ ದಂಡಿಸಿ ಅವಳನ್ನ ಅದಕ್ಕೆ ತಂದಿದ್ದೇನೆ. ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಬೆಳೆದ ಹೆಣ್ಣು, ವಿದ್ಯಾವಂತೆ, ಒಳ್ಳೆಯ ನೌಕರಿಯಲ್ಲಿದ್ದವಳು. ಇಂಥವಳನ್ನ ನಾನು ಹೀಗೆ ಶಿಕ್ಷಿಸುವುದು ಸರಿಯೇ ಎಂದು ಅನೇಕ ಬಾರಿ ನೊಂದ್ಕೊಂಡಿದ್ದೇನೆ. ನಾನು ಕೇವಲ ಅಡುಗೆ ಮನೆಯ ಮೇಲ್ವಿಚಾರಕಿ. ನನಗೇಕ್ ಬೇಕಿತ್ತು ಈ ಪಾಪದ ಕೆಲಸ?
ಆದ್ರೆ ಅವಳನ್ನ ನೋಡಿದ್ರೆ ನನಗೆ ಸಂಕಟ ಆಗುತ್ತೆ. ನನ್ನ ಮಗಳಿಗೆ ಹೀಗಾಗಿದ್ರೆ ನಾನು ಸುಮ್ಮನಿರ್ತಿದ್ನ? ಅವಳನ್ನು ನನ್ನ ರೂಮ್ನಲ್ಲೇ ಮಲಗಿಸ್ಕೊತೀನಿ. ಸ್ನಾನಕ್ಕೆ ನಾನೇ ಕಳಿಸ್ಬೇಕು, ಊಟಕ್ಕೆ ಕರಿಬೇಕು. ಒಂದಿನ ಮರೆತು ಕರೆದಿದ್ರೆ ಅವಳಿಗೆ ಊಟವೇ ಇಲ್ಲ, ಹಸಿವೆ ಆಗೋದಿಲ್ವೇ ಇವಳಿಗೆ? ಇವಳಿಗೆ ನಿದ್ದೆ ಬರುವುದೂ ಕಷ್ಟ. ಈಗ ನನ್ನ ಕಣ್ತಳದಲ್ಲಿ ಒಂದು ಚಿಕ್ಕ ಮಗುವಾಗಿದ್ದಾಳಮ್ಮ ಈ ಲತಾ ಎಂದು ತುಂಬಾ ನೊಂದುಕೊಂಡು ಹೇಳಿದಳು. ಬಂಗಾರಮ್ಮ ಲತಾಳನ್ನ ಹೀನಾಯವಾಗಿ ಕಾಣ್ತಿದ್ದಾಳೆಂಬ ಅವಳ ಮೇಲಿನ ಆಕ್ಷೇಪ ಈಗ ಇಲ್ಲದಂತಾಗಿ ಇವಳೊಬ್ಬ ಹೃದಯವಂತಿಕೆಯುಳ್ಳ ಕೇರ್ ಟೇಕರ್ ಎಂಬ ಅಭಿಪ್ರಾಯ ಮೂಡಿ ಅವಳನ್ನ ನಾನು ಆತ್ಮೀಯವಾಗಿ ಕಾಣಲು ಪ್ರಾರಂಭಿಸಿದೆ. ಕೆಲವು ಡೆಲಿಕೇಟ್ ಪ್ರಶ್ನೆಗಳನ್ನ ಕೇಳಲು ಕೂಡ ನಾನು ಹಿಂಜರಿಲಿಲ್ಲ. ಪೋಲಿ ಗಂಡಸರ ಕಾಮಕ್ಕೆ ತುತ್ತಾಗುವ ಸಂದರ್ಭ ಏಕೆಗೆ ಇಲ್ಲಿ ಬಂದಿಲ್ಲ ತಾನೆ? ನಮ್ಮ ಆಶ್ರಮದಲ್ಲಿ ಗಂಡಸರು ತುಂಬಾ ಕಡಿಮೆ, ಇಂಥದಕ್ಕೆಲ್ಲ ಆಸ್ಪದವಿಲ್ಲ. ಇಲ್ಲಿಗೆ ತಂದು ಬಿಡುವ ಮುಂಚೆ ಏನಾಯ್ತೋ ಗೊತ್ತಿಲ್ಲ, ಅವಳ ಗರ್ಭಕೋಶ ತೆಗೆಸಿದ್ದಾರಂತೆ. ಅವಳಿಗೆ ತಾಯಿಯಾಗುವ ಬಯಕೆ ಇತ್ತೋ ಏನೋ. ಒಮ್ಮೊಮ್ಮೆ ಹೊಟ್ಟೆಗೆ ಚಿಂದಿ ಪಂದಿ ಬಟ್ಟೆಯ ಗಂಟು ಕಟ್ಕೊಂಡು ಕನ್ನಡಿಯಲ್ಲಿ ನೋಡ್ಕೋತಾಳೆ. ಹೆಣ್ಣಾಗಿ ಹುಚ್ಚಿಯಾಗೋದಕ್ಕಿಂತ ಹೆಚ್ಚಿನ ಶಾಪ ಬೇರೊಂದಿಲ್ಲ ಎಂದು ಹೆಣ್ತನದ ಪ್ರತಿನಿಧಿಯಾಗಿ ಮಾತಾಡೋಳಂತೆ ಹೇಳಿ ನಿಟ್ಟುಸಿರು ಬಿಟ್ಟಳು. ಎಡಗೈಯಿಂದ ತಟ್ಟೆಗೆ ಮುತ್ತುತ್ತಿದ್ದ ನೊಣಗಳನ್ನ ಓಡಿಸುತ್ತಾ ತಿನ್ನುವುದು ಸಾಕೆನ್ಸಿದ್ರೂ ಹಾಕಿದ ಅನ್ನ ಪೂರ್ತಿಯಾಗಿ ತಿಂದೇ ಏಳುವ ಶಿಕ್ಷೆಗೆ ಒಳಗಾದವಳಂತೆ ಲತಾ ತಿಂತಾ ಇದ್ದದ್ದು ಕಾಣಿಸಿತು. ಶಿಕ್ಷೆಗೆ ಒಳಪಟ್ಟವರು ಕ್ರಮೇಣ ತಮ್ಮನ್ನ ತಾವೇ ಶಿಕ್ಷಿಸಿಕೊಳ್ಳುವುದನ್ನ ರೂಢಿ ಮಾಡ್ಕೊಂಡ್ ಬಿಡ್ತಾರೆಯೇ? ನನ್ನೊಳಗಿನ ಪ್ರಶ್ನೆ ಅರ್ಥ ಮಾಡಿಕೊಂಡವಳಂತೆ ಬಂಗಾರಮ್ಮ ಮತ್ತೆ ಮಾತನ್ನ ಮುಂದುವರಿಸಿದಳು. ಆಗಾಗ ಇವಳು ಕೈಗೆ ಸಿಕ್ಕ ದಾರ ರಿಬ್ಬನ್ಗಳನ್ನ ತನ್ನ ಕಾಲಿಗೆ ಕಟ್ಟಿಕೊಳ್ತಾಳೆ. ಇಲ್ಲಿಗೆ ಬರುವ ಮುಂಚೆ ಅವಳನ್ನ ಕಟ್ಟಿ ಹಾಕ್ತಾ ಇದ್ರೋ ಏನೋ. ಹಾಗೆ ವಿಚಿತ್ರವಾಗಿ ವರ್ತಿಸುವಂತೆ ನನಗೆ ಕಾಣ್ಲಿಲ್ವಲ್ಲ ಎಂದೆ. ನಿಜ, ಯಾವಾಗ್ಲೂ ಹಾಗೆ ಅವಳು ಮಾಡುವುದಿಲ್ಲ. ಒಬ್ಳೇ ಇದ್ದಾಗ ಅವಳ ಹುಚ್ಚು ಕೆದರಿದಂತೆ ಕಾಣುತ್ತೆ. ಅದಕ್ಕಾಗಿ ನಾನು ಅವಳನ್ನ ಒಬ್ಳೇ ಇರಲು ಸಾಧ್ಯವಾದಷ್ಟು ಬಿಡುವುದಿಲ್ಲ. ರೂಮ್ನಲ್ಲಿ ಏನಾದರೂ ಮಾಡಿಕೊಂಡಾಳೆಂದು ನಾನು ಬೀಗ ಹಾಕಿ ಅವಳನ್ನ ಹೊರಗಿರುವಂತೆ ಮಾಡುತ್ತೇನೆ. ನಾಲ್ಕು ಜನರ ನಡುವೆ ಇದ್ದಾಗ ತುಂಬಾ ನಾರ್ಮಲ್ ಆಗಿರ್ತಾಳೆ, ಮೌನವಾಗಿರ್ತಾಳೆ. ಅವಳನ್ನ ಸುಮ್ಮನೆ ಬಿಡುವುದಕ್ಕಿಂತ ಅವಳಿಗೇನಾದ್ರೂ ಕೆಲಸ ಕೊಡ್ಬೋದಲ್ಲ. ಮಾನಸಿಕ ಸ್ಥಿತಿ ಕೆಲಸದಲ್ಲಿ ತೊಡಗಿಕೊಂಡಿರುವಾಗ ಉತ್ತಮಗೊಳ್ಳುತ್ತೆ ಎಂದು ಕೇಳಿದ್ದೇನೆ. ಹೌದು, ಅವಳಿಗೆ ಅಡುಗೆ ಮಾಡುವುದು ಅಷ್ಟಾಗಿ ಬರುವಂತೆ ಕಾಣೋದಿಲ್ಲ. ನಮಗೂ ಬೆಂಕಿ ಹತ್ರ, ಕತ್ತಿ ಚಾಕು ಹತ್ರ ಅವಳನ್ನ ಬಿಡಲು ಹೆದರಿಕೆ. ಒಂದೆರಡು ಸಲ ಪಾತ್ರೆ ತಿಕ್ಕಲು ಹಚ್ಚಿದ್ದೆ, ಅದು ಅವಳಿಗೆ ಸರಿಯಾಗಿ ಬರುವುದಿಲ್ಲ. ಪಾಪ, ಇಂಥ ಕೆಲಸ ಅವಳು ಮೊದಲು ಮಾಡಿದವಳೇ ಅಲ್ಲವೆಂದು ಕಾಣುತ್ತೆ. ಹೊಲಿಗೆ ಕೆಲಸ ಅವಳಿಗೆ ಬರುತ್ತೆ ಎಂದು ಗೊತ್ತಾದ ಮೇಲೆ ಅವಳನ್ನ ನಮ್ಮ ಟೈಲರಿಂಗ್ ಸೆಕ್ಷನ್ಗೆ ಕಳಿಸಿದ್ವಿ. ಅವಳಿಂದ ಸೀರೆಗೆ ಫಾಲ್ ಹಾಕ್ಸ್ತಿದ್ರು. ಅಲ್ಲಿಯೂ ನಿಗಾ ಇಡಬೇಕು. ಒಮ್ಮೆ ಫಾಲ್ ಹಾಕಲು ಕೊಟ್ಟ ಬಟ್ಟೆಯನ್ನ ಕತ್ತರಿಸಿ ಪುಟ್ಟ ಪುಟ್ಟ ಚೀಲಗಳನ್ನ ಹೊಲಿದ್ಬಿಟ್ಟಿದ್ಲು. ಅವಳನ್ನೇ ನಂಬಿ ಅವಳಿಗೆ ಯಾವ ಕೆಲಸವನ್ನೂ ಕೊಡುವಂತಿಲ್ಲ. ಕತೆ ಕಾದಂಬರಿಗಳನ್ನಾದ್ರೂ ಓದುವ ಹವ್ಯಾಸ ಅವಳಿಗಿದೆಯಾ? ಸೀರಿಯಸ್ ಓದು ಅವಳಿಗೆ ಆಗೋದಿಲ್ವೋ ಏನೋ. ಚಂದಮಾಮ, ಅಕ್ಬರ್ ಬೀರ್ಬಲ್ ಕತೆಗಳು, ಕಾಮಿಕ್ಸ್ ಇಂತಹ ಹಳೆಯ ಚಿಕ್ಕ ಪುಟ್ಟ ಮಕ್ಕಳ ಪತ್ರಿಕೆಗಳನ್ನ ನಮ್ಮ ಶಾಲಾ ರೀಡಿಂಗ್ ರೂಮ್ನಿಂದ ತಂದು ಓದೋದು ನೋಡಿದ್ದೇನೆ. ಓದಿನ ಗೀಳು ಅವಳಿಗೆ ಇದ್ದಂತೆ ಕಾಣುವುದಿಲ್ಲ. ಹೆಚ್ಚು ಹೊತ್ತು ಪುಸ್ತಕ ಓದುವುದು ಅವಳಿಗೆ ಕಷ್ಟವಾಗ್ತಿರ್ಬೋದು. ನಾವು ಬಾಲ್ಯದಲ್ಲಿ ನಮ್ಮ ನಮ್ಮ ಪಠ್ಯ ಪುಸ್ತಕಗಳನ್ನ ಓದುವುದಲ್ಲದೆ ಶಾಲೆಯ ಲೈಬ್ರರಿಯಿಂದ ಕತೆ ಪುಸ್ತಕಗಳನ್ನ ತಂದು ಓದ್ತಾ ಇದ್ದೆವು. ನಮ್ಮನ್ನ ಪುಸ್ತಕದ ಹುಳಗಳೆಂದು ನಮ್ಮ ಬೆನ್ನ ಹಿಂದೆ ನಮ್ಮ ಗೆಳತಿಯರು ಗೇಲಿ ಮಾಡ್ತಿದ್ರು. ನಾವು ಪುಸ್ತಕ ಓದುವ ಹವ್ಯಾಸ ಬೆಳೆಸಿಕೊಂಡದ್ದರಿಂದ ದುಃಖಗಳ ನಡುವೆಯೂ ಮಾನಸಿಕ ನೆಮ್ಮದಿಯನ್ನ ಉಳಿಸಿಕೊಳ್ಳಲು ಸಾಧ್ಯವಾಗಿದೆ. ಓದುವ ಹವ್ಯಾಸದೊಡನೆ ಕತೆ ಬರೆಯುವ ಹವ್ಯಾಸವನ್ನು ಇಟ್ಕೊಂಡಿದ್ದೇನೆ. ಹಾಗಿದ್ರೆ ನಾನು ಕತೆ ಬರೆಯುವ ಸಲುವಾಗಿ ಲತಾಳನ್ನ ನೋಡಲು ಬಂದಿದ್ದೀನಾ?
ಕೆಲವೊಮ್ಮೆ ನಾವು ಮಾಡೋದು ನಮಗೆ ಅರ್ಥವಾಗೋದಿಲ್ಲ. ಒಂದು ವಾರದ ಹಿಂದೆ ಉದಯ ಟಿವಿಯಲ್ಲಿ ಕ್ರೈಮ್ ಸ್ಟೋರಿ ಕಾರ್ಯಕ್ರಮ ನೋಡ್ತಿದ್ದೆ. ಒಬ್ಬ ಸ್ತ್ರೀ ಮಾನಸಿಕ ರೋಗಿಯ ಅವಸ್ಥೆಯನ್ನ ಕುರಿತಂತೆ ಬಿತ್ತರವಾಗ್ತಿತ್ತು. ಯಾರೋ ಪ್ರೀತಿಸಿ ಅವಳನ್ನ ವಂಚಿಸಿದ್ದರಿಂದ ಅವಳು ಹಾಗಾದಳಂತೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ ಎಂದು ಹಾಡುತ್ತಾ ತನ್ನ ಬೊಜ್ಜು ಮೈಯನ್ನ ಕುಲುಕಿಸಿ ಡ್ಯಾನ್ಸ್ ಮಾಡಿದ ದೃಶ್ಯ ನನ್ನ ಮನಸ್ಸನ್ನ ಕಲಕಿತು. ಅವಳ ಹೆಸರು ಲತಾ ಎಂದು ಕೇಳಿದ ಕೂಡಲೇ ನನಗೆ ನನ್ನ ಬಾಲ್ಯದ ಗೆಳತಿಯ ನೆನಪಾಯಿತು. ನನ್ನ ಲತಾ ಹೇಗಿರ್ಬೋದೆಂದು ತಿಳಿದುಕೊಳ್ಳುವ ಹಾಗೂ ಅವಳನ್ನ ನೋಡುವ ಬಯಕೆ ತೀವ್ರವಾಯಿತು. ಯಾರ್ಯಾರಿಗೋ ಫೋನ್ ಮಾಡಿ ಹೇಗೋ ಅವಳಿರುವ ಆಶ್ರಮದ ಹೆಸರು ಮತ್ತು ವಿಳಾಸ ಪಡೆದುಕೊಂಡೆ. ಅವತ್ತು ಟಿವಿಯಲ್ಲಿ ಆ ಕ್ರೈಮ್ ಸ್ಟೋರಿ ನೋಡಿರದಿದ್ರೆ, ಆ ದೌರ್ಭಾಗ್ಯ ಹೆಸರು ಲತಾ ಎಂದಿಲ್ಲದಿದ್ರೆ ನಾನು ಅವಳನ್ನ ಸಂಧಿಸುತ್ತಲೇ ಇರ್ಲಿಲ್ವೇನೋ. ಬದುಕೆನ್ನುವುದೇ ಅನೇಕ ಆಕಸ್ಮಿಕಗಳ ಮೊತ್ತ. ಯಾರಾದರೂ ಲತಾಳನ್ನ ಪ್ರೀತಿಸಿ ಅವಳನ್ನ ವಂಚಿಸಿದ್ದರಿಂದ ಅವಳು ಹೀಗಾದಳೆ. ನಾನಾಗಲಿ ಅವಳಾಗಲಿ ಪ್ರೀತಿ, ಲವ್ ಎಂಬ ಕ್ರೇಜಿಗೆ ಒಳಗಾಗುವ ಹುಡುಗಿಯರಾಗಿರ್ಲಿಲ್ಲ. ಹೀಗೆಂದುಕೊಳ್ತಿರುವಾಗ ಬಂಗಾರಮ್ಮ ಮತ್ತೆ ಪ್ರಾರಂಭಿಸಿದಳು. ಇವಳನ್ನ ಒಳ್ಳೆಯ ಕಡೆ ಕೊಟ್ಟು ಮದ್ವೆ ಮಾಡಿದ್ರಂತೆ. ಅಲ್ಲಿ ಏನಾಯ್ತೋ ಗೊತ್ತಿಲ್ಲ. ಆ ನಂತರ ಡೈವರ್ಸ್ ಬೇಕು ಎಂದು ತವರು ಮನೆಗೆ ಬಂದು ಹಠ ಹಿಡಿದು ಕೂತಳಂತೆ. ಎಷ್ಟೇ ಸಮಾಧಾನ ಮಾಡಿ ಅವಳನ್ನ ಗಂಡನೊಡನೆ ಬಾಳ್ವೆ ಮಾಡಲು ಪ್ರಯತ್ನ ಪಟ್ಟರೂ ಸಾಧ್ಯವಾಗ್ಲಿಲ್ವಂತೆ. ಕೊನೆಗೂ ಅವಳಿಗೆ ಡೈವರ್ಸ್ ಕೊಡಿಸ್ಬೇಕಾಯ್ತಂತೆ. ಒಮ್ಮೊಮ್ಮೆ ಇವಳು ಚೆಕ್ ಮೇಲೆ ನಾನು ಸೈನ್ ಮಾಡೋದಿಲ್ಲ ಎಂದು ತನ್ನಷ್ಟಕ್ಕೆ ತಾನೇ ರೇಗುತ್ತಾಳೆ. ಇದನ್ನ ನೋಡಿದ್ರೆ ಇವಳು ಬ್ಯಾಂಕ್ನಲ್ಲಿ ಸಂಪಾದಿಸಿದ ಹಣವನ್ನ ಗಂಡನ ಮನೆಯ ಕಡೆಯವರು ದೋಚಲು ನೋಡ್ತಿದ್ರೇನೋ ಅನ್ಸುತ್ತೆ. ಇವಳು ಆಗ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಾ ಇದ್ದಳು ಎಂದ್ರೆ ಈಗ ನಂಬೋದಕ್ಕೆ ಆಗ್ತಿಲ್ಲ. ನೂರರ ನೋಟಿಗೂ ಹತ್ತರ ನೋಟಿಗೂ ಅವಳಿಗೆ ವ್ಯತ್ಯಾಸವೇ ಗೊತ್ತಾಗಲ್ಲ. ಗಂಡ ಹೇಗಿದ್ದ ಎಂದು ಕೇಳಿದ್ರೆ ನೆನಪಿಲ್ಲ ಎನ್ನುತ್ತಾಳೆ. ಒಮ್ಮೆ ಇದನ್ನ ಕುರಿತು ಕೇಳಿದಾಗ ಅವರು ಅದೇನೋ ಛತ್ರ ನಡೆಸ್ತಾ ಇದ್ರು ಎಂದು ಹೇಳಿದ್ದಳು. ಯಾವ ಛತ್ರ, ಏನ್ ಸಮಾಚಾರ, ಸರಿಯಾಗಿ ತಿಳ್ಕೊಳ್ಳೋಣ ಎಂದು ಕೇಳಿದ್ರೆ ಅದಕ್ಕೂ ಮುಂದೆ ಅವಳ ನೆನಪು ನಿರಾಕರಿಸ್ತಿರುವಂತೆ ಗೊತ್ತಿಲ್ಲ ಅಂದ್ಬಿಟ್ಲು. ನನ್ನ ಮನಸ್ಸಿನಲ್ಲಿ ಉದ್ಭವಿಸುವ ಪ್ರಶ್ನೆಗಳು ಗೊತ್ತಾಗಿ ಬಂಗಾರಮ್ಮ ಮಾತನ್ನ ಮುಂದುವರಿಸ್ತಿರುವಂತೆ ನನಗೆ ಕಾಣ್ತಿತ್ತು. ಇವಳಿಗೆ ಏನಾದ್ರೂ ಶಿವರಾಮ್ ಕಾರಂತರ ಮೂಕಜ್ಜಿಯಂತೆ ಅತೀಂದ್ರಿಯ ಶಕ್ತಿ ಇದೆಯಾ? ಆಗಿಲ್ಲದಿದ್ರೆ ಲತಾಳನ್ನ ಇವತ್ತಿನ ಒಂದು ಉತ್ತಮ ಸ್ಥಿತಿಗೆ ತರಲು ಇವಳಿಂದ ಹೇಗೆ ಸಾಧ್ಯವಾಗ್ತಿತ್ತು? ಬಂಗಾರಮ್ಮನ ಮುಖವನ್ನ ಮತ್ತೊಮ್ಮೆ ಸೂಕ್ಷ್ಮವಾಗಿ ನೋಡಿದೆ. ಅವಳ ಕಣ್ಣುಗಳಲ್ಲಿ ಏನೋ ಒಂದು ಮಾಂತ್ರಿಕ ಶಕ್ತಿ ಇದ್ದಂತೆ ಕಂಡಿತು. ಲತಾ ಊಟ ಮುಗಿಸಿ ಬಾಗಿಲ ಬಳಿ ಎಷ್ಟೊತ್ತಿಂದ ನಿಂತಿದ್ದಳೋ ಏನೋ. ನಾವಿರೋ ಬಳಿ ಅವಳು ಬರ್ಲಿಲ್ಲ. ನಾವು ಅವಳ ಬಗ್ಗೆ ಮಾತಾಡ್ತಾ ಇದ್ದದ್ದು ಅವಳಿಗೆ ಗೊತ್ತಾಗ್ತಿರ್ಲಿಲ್ವೇ? ಗೊತ್ತಾದರೂ ಮನಸ್ಸನ್ನ ಅದರಿಂದ ಬಾಧಿಸಿಕೊಳ್ಳದಿರುವಷ್ಟು ಸ್ಥಿತ ಪ್ರಜ್ಞೆಯನ್ನ ಅವಳು ಸಾಧಿಸಿದ್ದಳೆ. ಕೇಂದ್ರದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಬದುಕಿಗಿಂತ ಪರಿಧಿಯಲ್ಲೇ ಕರಗಿ ಹೋಗುವ ಬದುಕು ಹೆಚ್ಚು ಕ್ಷೇಮಕರವೆಂದು ಅವಳಿಗೆ ತಿಳಿದಿರಬಹುದೇ? ಬುದ್ಧಿ ಭ್ರಮಣೆ ಆದವರಿಗೂ ಚಿಂತಿಸುವ ಶಕ್ತಿ ಇರುತ್ತದೆಯೇ? ಇತ್ತ ಲೌಕಿಕವೂ ಅಲ್ಲದ ಅತ್ತ ಅಲೌಕಿಕವೂ ಅಲ್ಲದ ಚಿಂತನೆಗಳು ಹೇಗಿರುತ್ತವೆ? ನಾವು ಯಾವುದನ್ನ ಯಾತನೆ ಎಂದು ಹೇಳುತ್ತೇವೋ ಆ ಯಾತನೆಗಳು ಅವಳನ್ನ ಬಾಧಿಸಬಲ್ಲವೇ? ಬಂಗಾರಮ್ಮನಿಂದ ಬಿಡಿಸಿಕೊಂಡು ಲತಾಳ ಜೊತೆಯಲ್ಲಿ ಹೊರಬಂದೆ. ನನ್ನ ಗೊಂದಲದ ಮಾನಸಿಕ ಸ್ಥಿತಿಯಲ್ಲಿ ಅವಳೊಡನೆ ಹೇಗೆ ಮಾತಾಡಬೇಕೆಂದೇ ತಿಳಿಯಲಿಲ್ಲ. ಅವಳ ನಿಗೂಢ ಬದುಕನ್ನ ಮತ್ತೆ ಮತ್ತೆ ಕೆದಕುವುದು ತುಚ್ಛವೆಂದು ನನಗನ್ಸಿತ್ತು. ಲತಾ, ಬರ್ತೀನಿ ಕಣೆ, ಇನ್ನೊಂದ್ಸಾರಿ ಬರ್ತೀನಿ, ಕೂತ್ಕೊಂಡು ಚೆನ್ನಾಗಿ ಮಾತಾಡೋಣ.
ಟ್ರೂ ಪ್ರೀತಿ ಇದ್ರೆ ಬಂದೇ ಬರ್ತೀರಾ ಎಂದು ತುಸು ನಕ್ಕಂತೆ ಕಂಡಳು. ಆಶ್ರಮದಿಂದ ಹೊರ ಬಂದಾಗ ಅಸ್ತಮಾನ ಸೂರ್ಯನ ಹೊಂಬೆಳಕು ಆವರಿಸಿತ್ತು. ಅದರಲ್ಲಿ ನನಗೆ ಯಾವ ಸೌಂದರ್ಯವೂ ಕಾಣಲಿಲ್ಲ. ಬಸ್ಸಿನಲ್ಲಿ ಹಿಂತಿರುಗುವಾಗ ಅವಳ ನಗುವನ್ನು ಮತ್ತು ಮಾತನ್ನ ಭೇದಿಸುತ್ತಾ ಕುಳಿತಿದ್ದೆ. ಅವಳ ನಗುವಿನಲ್ಲಿ ವ್ಯಂಗ್ಯವಿತ್ತೆ? ವ್ಯಂಗ್ಯಕ್ಕಾಗಿ ಅವಳು ಟ್ರೂ ಎಂಬ ಆಂಗ್ಲ ಪದವನ್ನ ಬಳಸಿದಳೆ? ನಿಜವಾದ ಪ್ರೀತಿ ಗಂಡನಿಂದ, ಗಂಡನ ಮನೆಯವರಿಂದ ಒಂದು ಬದಿಗಿರ್ಲಿ, ಗಂಡನ ಮನೆಯಿಂದ ಹಿಂತಿರುಗಿದ ನಂತರ ತನ್ನ ತಾಯಿ, ತಂದೆ, ಸಹೋದರರಿಂದಲೇ ಅವಳಿಗೆ ಸಿಗದೆ ಹೋಯ್ತೆ? ಅಷ್ಟೋ ಇಷ್ಟೋ ಹಣವನ್ನ ಕೊಟ್ಟು ಆಶ್ರಮಕ್ಕೆ ಸೇರಿಸಿ ಮನೆಯವರು ತಮ್ಮ ಜವಾಬ್ದಾರಿಯನ್ನ ತೊಳೆದ್ಕೊಂಡ್ಬಿಟ್ರೆ, ಹಾಗಾಗಿ ಅವಳು ಮಾನಸಿಕ ಸ್ವಾಸ್ಥ್ಯವನ್ನ ಕಳೆದುಕೊಂಡಳೆ. ನಿಜವಾದ ಪ್ರೀತಿ ಎಂದರೇನು? ಅದು ನನ್ನಲ್ಲೇ ಇದೆಯೇ? ಹರಿಶ್ಚಂದ್ರ ಘಾಟ್, ಯಾರೀ ಇಳ್ಕೊಳ್ಳಿ ಬೇಗ ಎಂದು ಕಂಡಕ್ಟರ್ ಕೂಗಿದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.